ನೋಡಿ, ಈಗ ಚಿತ್ತರಂಜನ್ ಹತ್ಯೆ ಆಯಿತು. ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ BJP ಹೋರಾಟ ಮಾಡ್ತು.
ಹೌದು,
ಈ ಹತ್ಯೆಯ ಹಿನ್ನೆಲೆಯನ್ನು ಭೇದಿಸಬೇಕು, ಅವರನ್ನು ಹಿಡಿಬೇಕು, ಹೋರಾಟಗಳು ನಡೀತು, ಪ್ರತಿಭಟನೆ ಆಯಿತು.
ಪ್ರಶ್ನೆ ಕೇಳಿದರೆ ಅವನು ಹಿಂದೂ ವಿರೋಧಿ, ಅವನು BJP ವಿರೋಧಿ, ಅವ ದೇಶದ್ರೋಹಿ, ಇಲ್ಲ ಕಾಂಗ್ರೆಸ್ ಏಜೆಂಟ್. ಈ ಒಂದು ಪಟ್ಟ ಸಿಕ್ಕಿತೇ ವಿನಃ ನಿಮಗೆ ಉತ್ತರ ಸಿಗಲಿಕ್ಕೆ ಸಾಧ್ಯ ಇಲ್ಲ BJPಗರಿಂದ. ಇದಕ್ಕೆ BJPಯವರು ಉತ್ತರ ಕೊಡಬೇಕು. ಪ್ರತಿ ಸಲ ಹಿಂದೂಗಳ ಹತ್ಯೆ ಆದಾಗಲೂ ಕೂಡ ಆ ಹತ್ಯೆಯ ಆರೋಪಿಗಳನ್ನು ಪತ್ತೆ ಹಚ್ಚುವುದರಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗ್ತಿದೆ. 20 ವರ್ಷದಲ್ಲಿ ಕನಿಷ್ಠ ಅಂದರೆ ಒಂದು 25-30 ಕೇಸ್ ನನ್ನ ಮೇಲೆ FIR ಆಗಿದೆ.
ನೇರ ಮಾತು ವಿತ್ ವಿಶ್ವಂಭರ.
ನಮಸ್ಕಾರ, ವಿಶ್ವಂಭರ ಟಿವಿಯ ವಿಶೇಷ ಕಾರ್ಯಕ್ರಮ ನೇರ ಮಾತು. ನೇರ ಪ್ರಶ್ನೆ, ನೇರ ಉತ್ತರ, ಅತಿಥಿಗಳೊಂದಿಗೆ ವಿಶೇಷ ಸಂಭಾಷಣೆ. ಇದು ನೇರ ಮಾತು ಕಾರ್ಯಕ್ರಮ. ಈ ಬಾರಿಯ ನಮ್ಮ ಅತಿಥಿ ಭಟ್ಕಳದ ಶ್ರೀ ಶಂಕರ್ ನಾಯ್ಕ ಅವರು. ನಾನು ಈ ಹಿಂದುತ್ವದ ಹೋರಾಟ ಅಥವಾ ಹಿಂದುತ್ವದ ವಿಷಯಗಳ ಮೇಲೆ ಸಾಕಷ್ಟು ಚರ್ಚೆ ಮಾಡಿದ್ದೇನೆ, ಮತ್ತಷ್ಟು ಚರ್ಚೆ ಮಾಡಬೇಕಾಗಿದೆ. ಯಾಕೆ ಅಂದರೆ ಇತ್ತೀಚೆಗೆ ನಮ್ಮ ರಾಹುಲ್ ಗಾಂಧಿಯವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ನಾನು ಅನೇಕ ಪುರಾಣಗಳನ್ನು ಓದಿದೆ, ರಾಮಾಯಣ ಓದಿದೆ, ಮಹಾಭಾರತ ಓದಿದೆ, ಎಲ್ಲೂ ಹಿಂದುತ್ವ ಅನ್ನೋದಿಲ್ಲ ಅನ್ನೋದು ಅವರ ವಾದ. ಆದರೆ ಇವತ್ತಿನ ಅಸ್ಮಿತೆ ಈ ಹಿಂದುತ್ವವನ್ನು ಭಾರತದಲ್ಲಿ ಉಳಿಸಿಕೊಳ್ಳಬೇಕಾದ ಅನಿವಾರ್ಯತೆ ಕಂಡು ಬರ್ತಾ ಇದೆ. ಇದಕ್ಕೆ ಉದಾಹರಣೆ ನಾನು ಸಾಕಷ್ಟು ಕೊಡಬಲ್ಲೆ. ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ಒಂದಷ್ಟು ಗಲಾಟೆ ಆಯಿತು, ಅಲ್ಲಿ ಸಾಕಷ್ಟು ರಾಜಕೀಯ ಸ್ಥಿತ್ಯಂತರಗಳಾಯಿತು, ತಮಗೆಲ್ಲ ಗೊತ್ತು. ಆದರೆ ಅಲ್ಲಿ ಟಾರ್ಗೆಟ್ ಮಾಡಿದ್ದು ಹಿಂದೂಗಳನ್ನು. ಹಿಂದೂಗಳ ಅಂಗಡಿಗಳನ್ನು ಕೆಡಗಿದ್ರು, ಹಿಂದೂಗಳ ಮೇಲೆ ದಾಳಿ ಮಾಡಿದ್ರು, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ರೇಪ್ ಆಯಿತು, ಹಿಂದೂಗಳನ್ನು ದೇಶ ಬಿಟ್ಟು ಓಡಿಸಿದ್ರು. ಹಾಗಿದ್ದರೆ ಹಿಂದುತ್ವ ಅಂತ ಇಲ್ಲದೆ ಹೋದರೆ ಇದು ಯಾಕೆ ಅಲ್ಲಿ ಸಂಭವಿಸ್ತಿತ್ತು? ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಅಥವಾ ಪಾಕಿಸ್ತಾನದಲ್ಲಿ ಹಿಂದೂಗಳು ಬದುಕಲಿಕ್ಕೆ ಹೋರಾಟ ಮಾಡಬೇಕಾದ ಪರಿಸ್ಥಿತಿ ಯಾಕೆ ಬಂದಿದೆ? ಅದು ಮುಂದೆ ಭಾರತದಲ್ಲೂ ಬರಬಹುದು, ಬಂದೇ ಬರ್ತದೆ. ಅದಕ್ಕಾಗಿ ಈ ಅಸ್ಮಿತೆಯನ್ನು ಉಳಿಸಿಕೊಳ್ಳಬೇಕಾಗಿ ಇಲ್ಲಿ ಹಿಂದುತ್ವ ಅಥವಾ ಹಿಂದುತ್ವ ಪರ ಹೋರಾಟ. ಇವತ್ತು ನಾವು ಕನ್ನಡ ಪರ ಹೋರಾಟ ಅಂತ ಹೇಳ್ತೇವೆ. ಕನ್ನಡ ಪರ ಹೋರಾಟಗಳಿಗೆ ಸರ್ಕಾರ ಬೆಂಬಲ ಕೊಡ್ತದೆ. ಅದೇ ಜಾಗದಲ್ಲಿ ಹಿಂದುತ್ವದ ಹೋರಾಟ ಯಾಕೆ ಆಗಬಾರ್ದು, ಹಿಂದುತ್ವವನ್ನು ಯಾಕೆ ಉಳಿಸ್ಕೊಳ್ಬಾರ್ದು? ಈ ರೀತಿಯ ಚರ್ಚೆಗಳು ಸಾಕಷ್ಟು ನಡಿಬೇಕಾಗಿದೆ. ಅಂತಹ ಒಂದು ವಿಷಯವನ್ನು, ಅಂಥ ಒಂದು ಅತಿಥಿಯನ್ನು ನಾವು ಇವತ್ತು ಕರೆಸಿದ್ದೇವೆ, ಅವ್ರ ಜೊತೆ ಚರ್ಚೆ ಮಾಡ್ತೇವೆ.
ಉತ್ತರ ಕನ್ನಡದ ಹಿಂದುತ್ವ ಹೋರಾಟ ಪ್ರಮುಖವಾಗಿ ಕೇಳಿ ಬಂದಿದ್ದು ಭಟ್ಕಳದಲ್ಲಿ. ಭಟ್ಕಳದಲ್ಲೇ ಆ ಅನಿವಾರ್ಯತೆ ಇರೋದು. ಹಾಗಾಗಿ ಭಟ್ಕಳದಲ್ಲಿ ಹೋರಾಟಗಳನ್ನು ಮಾಡಿ ಸಾಕಷ್ಟು ಅದರಿಂದ ಅವರು ಜೀವನದಲ್ಲಿ ಸಾಕಷ್ಟು ನೋವು ಅನುಭವಿಸುವಂತಾಗಿ ಜೈಲಿಗೆ ಹೋಗಿ ಗಡಿಪಾರಾಗಿ ಈ ರೀತಿಯ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ. ಅಂತಹ ಒಬ್ಬ ಅತಿಥಿ ಶಂಕರ್ ನಾಯ್ಕ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನಮಸ್ಕಾರ. ಈಗ ಹಿಂದುತ್ವಕ್ಕಾಗಿ ಹೋರಾಡಬೇಕಾದ ಪರಿಸ್ಥಿತಿ ಯಾಕೆ?
ಹಿಂದುತ್ವಕ್ಕಾಗಿ ಯಾಕೆ ಹೋರಾಡಬೇಕು ಅಂತ ಹೇಳಿದರೆ, ಭಟ್ಕಳದಲ್ಲಿ 1992ರಿಂದ 93, ಅಲ್ಲಿಂದ 2006ನೇ ಇಸ್ವಿ ತನಕ ಭಟ್ಕಳದಲ್ಲಿ ನಡೆದಂಥ ಕೋಮುಗಲಭೆ, ಹಿಂದೂಗಳ ಸರಣಿ ಹತ್ಯಾಕಾಂಡ, ಗೋಹತ್ಯೆ, ಇನ್ನೂ ಹಲವಾರು ದೇಶದ್ರೋಹಿ ಚಟುವಟಿಕೆಗಳು, ಅಲ್ಲಿನ ಪರಿಸ್ಥಿತಿ, ಹಿಂದುತ್ವಕ್ಕಾಗಿ ಹೋರಾಡಬೇಕಾದಂಥ ಸನ್ನಿವೇಶ, ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದೆ. ಆ ಕಾರಣಕ್ಕಾಗಿ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ತಿದ್ದೇವೆ. ಮತ್ತು ಇನ್ನೊಂದೇನಾಗಿ, ಹಿಂದುತ್ವಕ್ಕೋಸ್ಕರ ಹೋರಾಡದಿದ್ದರೆ ಮುಂದೆ ಉಳಿಗಾಲನೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿತ್ತು. ಈಗ ಇವನ್ ಅನಂತಕುಮಾರ್ ಹೆಗಡೆಯವರಾಗಿರ್ಬೋದು, ಅದಕ್ಕೂ ಹಿಂದೆ ಹೋರಾಟ ಮಾಡಿದವರಾಗಿರ್ಬೋದು, ತದನಂತರ ಅವರಾಗಿರ್ಬೋದು, ಡಾಕ್ಟರ್ ಚಿತ್ತರಂಜನ್ ಆಗಿರ್ಬೋದು, ತಿಮ್ಮಪ್ಪ ನಾಯಕರಂದವರಾಗಿರ್ಬೋದು, ಇನ್ನು ಅನೇಕ ಅನೇಕ ನೂರಾರು ಕಾರ್ಯಕರ್ತರು, ನಾಯಕರು ಅಲ್ಲಿ ಹಿಂದುತ್ವಗೋಸ್ಕರ ಹೋರಾಟ ಮಾಡಿದ್ರು. ಅವರ ಹಾಕಿಕೊಟ್ಟ ಆ ಮಾರ್ಗದರ್ಶನದಲ್ಲಿ ನಮ್ಮಂಥವ್ರು ನೂರಾರು ಕಾರ್ಯಕರ್ತರು ಅದನ್ನು ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡಲಿಕ್ಕೆ ಬಳಸ್ಕೊಂಡ್ರು ಅಷ್ಟೆ.
ಎಲ್ಲಿಂದ ಇದು ಶುರು ಆಗಿದ್ದು? ಎಲ್ಲಿಂದ ಅಂದರೆ ಈಗ ಭಟ್ಕಳದಲ್ಲಿ ಈ ಏನು ಗಲಭೆ ನಡೀತು, ಆ ರೀತಿ ಹತ್ಯೆಗಳು ನಡೀತು, ಈಗ ನಿರಂತರವಾಗಿ ಗೋಹತ್ಯೆ ನೀವು ಹೇಳಿದ ವಿಷಯಗಳು ಅದು ವಿಶೇಷವೇ ಅಲ್ಲ ಅನ್ನುವಷ್ಟು ಭಟ್ಕಳ. ಅದರ ಹೊರತಾಗಿ ಭಯೋತ್ಪಾದಕತೆ ದೇಶಾದ್ಯಂತ ಹೆಸರಾಯಿತು ಭಟ್ಕಳ.
ಹೌದು.
ಆ ವಿಷಯದಲ್ಲಿ ಈ ಹೋರಾಟ ಶುರುವಾಗಿದ್ದು ಎಲ್ಲಿಂದ?
ತಮಗೆ ಗೊತ್ತಿರ್ಬೋದು, ತಾವು ಪತ್ರಕರ್ತರಿದ್ದೀರಿ. ನಮಗೆ ಗೊತ್ತಿರೋ ಪ್ರಕಾರ 1997ಕ್ಕಿಂತಲೂ ಮೊದಲು 1987ರಲ್ಲಿ ಪ್ರಥಮವಾಗಿ ಭಟ್ಕಳದಲ್ಲಿ ಗಲಾಟೆ ಆಗಿತ್ತು ಅನ್ನುವಂಥದ್ದು ಇತಿಹಾಸ ನಮಗೆ ಕೇಳಿ ತಿಳ್ಕೊಂಡಿದ್ದೇವೆ ನಾವು. ಅದರ ನಂತರ ಆ 1992ರಲ್ಲಿ ಭೀಕರ ಗಲಾಟೆ ಆಯಿತು. 1992, 93, ಅದರ ನಂತರ 96 ಡಾಕ್ಟರ್ ಚಿತ್ತರಂಜನ್ ಹತ್ಯೆ ಆಗಿರ್ಬೋದು, ಇನ್ನು ಅದರ ನಂತರ 2004, 2006, ಹೀಗೆ ಒಂದೆರಡು ವರ್ಷದ ಗ್ಯಾಪ್ ನಂತರ ಪ್ರತಿ ಸಲವೂ ಇದೇ ರೀತಿ ಗಲಾಟೆ ಆಗ್ತಿತ್ತು, ಹಿಂದೂಗಳ ಹತ್ಯಾಕಾಂಡ ನಡೀತಾ ಇತ್ತು. ತಮಗೆ ಗೊತ್ತಿರ್ಬೋದು, ಪ್ರತಿ ಸಲ ಹಿಂದೂಗಳ ಹತ್ಯೆ ಆದವಾಗಲೂ ಕೂಡ ಆ ಹತ್ಯೆಯ ಆರೋಪಿಗಳನ್ನು ಪತ್ತೆ ಹಚ್ಚುವುದರಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗ್ತಿದ್ವು.
ನಾನು ಅದೇ ಪ್ರಶ್ನೆಗೆ ಬರ್ತಾ ಇದ್ದೇನೆ.
ಈಗಲೂ ಕೂಡ ಅದೇ ಪರಿಸ್ಥಿತಿ ಇದೆ. ಡಾಕ್ಟರ್ ಚಿತ್ತರಂಜನ್ ಆಗಿರಲಿ, ತಿಮ್ಮಪ್ಪ ನಾಯ್ಕ ಆಗಿರಲಿ, ಇವೆಲ್ಲ ಹತ್ಯೆಯ ಆರೋಪಿಗಳು ಯಾರೆನ್ನೋದು ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ಇನ್ನೂ 2006ನೇ ಇಸ್ವಿಯಲ್ಲಿ ಶ್ರೀಧರ್ ನಾಯ್ಕ ಎನ್ನುವಂಥ ಒಬ್ಬ ಅಮಾಯಕ ಯುವಕರನ್ನು ಹತ್ಯೆ ಮಾಡಲಾಗಿತ್ತು. ಬಟ್ ಆ ಪ್ರಕರಣದಲ್ಲಿ ಆರೋಪಿಗಳನ್ನ ಬಂಧಿಸಿದರು ಕೂಡ ನ್ಯಾಯಾಲಯದಲ್ಲಿ ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಆ ಪ್ರಕರಣದಲ್ಲಿಯೂ ಕೂಡ ಆರೋಪಿಗಳು ಆರೋಪ ಮುಕ್ತರಾಗಿ ಅವನ ಕುಟುಂಬಕ್ಕೆ ನ್ಯಾಯ ಸಿಗದೇ ಹೋಯಿತು.
ನೋಡಿ, ಈಗ ಚಿತ್ತರಂಜನ್ ಹತ್ಯೆ ಆಯಿತು. ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ BJP ಹೋರಾಟ ಮಾಡ್ತು.
ಹೌದು,
ಈ ಹತ್ಯೆಯ ಹಿನ್ನೆಲೆಯನ್ನು ಭೇದಿಸಬೇಕು, ಅವರನ್ನು ಹಿಡಿಬೇಕು, ಹೋರಾಟಗಳು ನಡೀತು, ಪ್ರತಿಭಟನೆ ಆಯಿತು. ಇದು ವಿಧಾನಸಭೆಯಲ್ಲೂ ಸಾಕಷ್ಟು ಚರ್ಚೆಗೆ ಕಾರಣ ಆಯಿತು.
ಹೌದು
ಆದರೆ ಅದರ ನಂತರ BJP ಸರ್ಕಾರ 4-5 ಸಾರಿ ಅಧಿಕಾರಕ್ಕೆ ಬಂತು.
ಹೌದು.
ಆದರೆ ಕಾಂಗ್ರೆಸ್ನವರು ಮಾಡದಿರೋ ಕೆಲಸವನ್ನು BJPಯವರು ಮಾಡಲಿಕ್ಕೆ ಯಾಕಾಗಲಿಲ್ಲ?
ಇವತ್ತಿಗೂ ನಮ್ಮ ಪ್ರಮುಖ BJP ಸರ್ಕಾರಕ್ಕೆ, BJP ನಾಯಕರಿಗೆ ನಮ್ಮ ಪ್ರಥಮ ಪ್ರಶ್ನೆಯೇ ಅದು. ಕಾಂಗ್ರೆಸ್ ಸರ್ಕಾರ ಇದ್ದವಾಗ ಕಾಂಗ್ರೆಸ್ನವರೇ ಕೊಲೆ ಮಾಡಿಸಿದ್ದು, ಕಾಂಗ್ರೆಸ್ನವರೇ ಆರೋಪಿಗಳನ್ನ ರಕ್ಷಣೆ ಮಾಡ್ತಿರುವುದು, ತಾವು ಅಧಿಕಾರಕ್ಕೆ ಬಂದರೆ ಈ ಹಿಂದೂ ಹಂತಕರ, ಏನು ಭಟ್ಕಳದ ಹಿಂದೂ ಹಂತಕರ ಆ ಆರೋಪಿಗಳನ್ನ ಹೆಡೆಮುರಿ ಕಟ್ತೇವೆ, ತಮಗೆ ಓಟ್ ಹಾಕಿ ತಮ್ಮನ್ನು ಅಧಿಕಾರಕ್ಕೆ ತನ್ನಿ, ಇಲ್ಲಿ ಸ್ಥಳೀಯ ಅಭ್ಯರ್ಥಿನ ಗೆಲ್ಲಿಸಿ ಅಂತ ಹೇಳ್ಕೊಂಡು ಬಂದಿದ್ರಿ. ಪ್ರತಿ ಸಲನೂ ನಾವು ಗೆಲ್ಲಿಸ್ತಾ ಇದ್ದೇವೆ. ಆದರೆ ಯಾಕೆ ಡಾಕ್ಟರ್ ಚಿತ್ತರಂಜನ್ ಪ್ರಕರಣದಲ್ಲಿ ಕೊಲೆ ಆರೋಪಿಗಳನ್ನ ಕಂಡುಹಿಡಿಯಲಿಕ್ಕಾಗಲಿಲ್ಲ? BJP ಅಧ್ಯಕ್ಷರಾಗಿದ್ದಂಥ ತಿಮ್ಮಪ್ಪ ನಾಯಕರ ಕೊಲೆ ಆರೋಪಿಗಳನ್ನ ಯಾಕೆ ಕಂಡುಹಿಡಿಯಲಿಕ್ಕಾಗಲಿಲ್ಲ? ಇಲ್ಲಿ ಯಾಕೆ ದೇಶದ್ರೋಹದ ಆರೋಪಿಗಳನ್ನ ಯಾಕೆ ಅಲ್ಲಿಂದ ದೇಶದ ಗಡಿಪಾರು ಮಾಡಲಿಕ್ಕಾಗಲಿಲ್ಲ ಭಟ್ಕಳದಿಂದ? ಇನ್ನು ಗೋಹತ್ಯೆಯನ್ನು ಯಾಕೆ ನಿಲ್ಲಿಸಲಿಕ್ಕಾಗಲಿಲ್ಲ? ನಮ್ಮ ಪ್ರಶ್ನೆಗೆ ಅವರಿಂದ ಉತ್ತರ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಶ್ನೆ ಕೇಳಿದರೆ ಅವನು ಹಿಂದೂ ವಿರೋಧಿ, ಅವನು BJP ವಿರೋಧಿ, ಅವ ದೇಶದ್ರೋಹಿ, ಇಲ್ಲ ಕಾಂಗ್ರೆಸ್ ಏಜೆಂಟ್, ಈ ಒಂದು ಪಟ್ಟ ಸಿಕ್ಕಿತೇ ವಿನಃ ನಿಮಗೆ ಉತ್ತರ ಸಿಗಲಿಕ್ಕೆ ಸಾಧ್ಯ ಇಲ್ಲ BJPಗರಿಂದ. ಇದಕ್ಕೆ BJPಯವರು ಉತ್ತರ ಕೊಡಬೇಕು.
ಈಗ ಭಟ್ಕಳದ ಹೋರಾಟಗಳನ್ನು ಅಥವಾ ಭಟ್ಕಳದ ಹಿಂದೂ ಹೋರಾಟಗಳನ್ನು ಇದು ದೇಶಾದ್ಯಂತ ನಡೀತಾ ಇದೆ.
ಹೌದು,
RSSನ ಹೆಸರು ಹೇಳಿ ರಾಜಕಾರಣಕ್ಕೆ ಅದನ್ನು ಮೆಟ್ಲಾಗಿ ಮಾಡ್ಕೊಳ್ಳೋದು, ಹಿಂದೂ ಹೋರಾಟಗಳ ಹೆಸರಲ್ಲಿ ಮೆಟ್ಲನ್ನು ಮಾಡಿಕೊಳ್ಳೋದು.
ಖಂಡಿತ
ಅಂದರೆ ಒಟ್ಟಾರೆ ಹಿಂದೂ ಹೋರಾಟ ಇದು ರಾಜಕೀಯವಾಗಿ ಏನು ಸಾಧನೆಗೆ ಬೇಸದು
ಖಂಡಿತ. ಒಂದು ರೀತಿಯಲ್ಲಿ ಅಡಿಪಾಯ ಅಂತಲೇ ಹೇಳ್ಬೋದು ಅಧಿಕಾರಕ್ಕೆ.
ಇವತ್ತು. ಹೌದು, ಹಾಗಿದ್ರೆ ಇಲ್ಲಿ ಈಗ ಹೋರಾಟ ದಾರಿ ತಪ್ತಾ ಇರೋದು ರಾಜಕಾರಣದಿಂದಾಗಿಯೇ ಅನ್ನೋದು ಸತ್ಯವಾ?
ಸತ್ಯ ಎನ್ನುವುದಕ್ಕಿಂತ ಈ ಹಿಂದೂ ಹೋರಾಟ, ಹಿಂದುತ್ವ ಕುರಿತಾದ ಏನು ಹೋರಾಟಗಳಿರ್ತವೆ ಅವುಗಳನ್ನು ರಾಜಕೀಯ ಲಾಭಕ್ಕಾಗಿ ಏನೇ BJPಗರು ಬಳಸ್ಕೊಳ್ತಾರಲ್ಲ, ಅಲ್ಲಿ ಎಲ್ಲವೂ ಸ್ಪಷ್ಟ. ಅಲ್ಲಿ ಬಲಿಪಶು ಆಗ್ತಿರೋದು ಹಿಂದೂ ಕಾರ್ಯಕರ್ತ. ಇವ್ರಿಗೆ ಅನಾಯಾಸವಾಗಿ ಅಧಿಕಾರ ಸಿಗುತ್ತೆ. ಅಧಿಕಾರ ಸಿಕ್ಕಿದ ಮೇಲೆ ಮತ್ತೆ ವಾಪಸ್ ಅದೇ ರೀತಿ ಹಿಂದೂ ಕಾರ್ಯಕರ್ತರ ಮೇಲೆ ತುಳಿತ. ಹಾಗಾದರೆ ಇವ್ರ ಉದ್ದೇಶ ಏನು? ಉದ್ದೇಶ ಇಲ್ಲಿ ಸ್ಪಷ್ಟ. ನಿಮ್ಮ ಪ್ರಶ್ನೆಗೂ ನಾವು ಹೇಳ್ತಿರೋದು ಎಲ್ಲವಕ್ಕೂ ಅಂತ ಒಂದು ಸ್ಪಷ್ಟ. ಇವರ ಉದ್ದೇಶವೇ ಅಧಿಕಾರಕ್ಕಾಗಿ ಹಿಂದುತ್ವ, ಬಿಟ್ಟರೆ ಬೇರೆ ಏನಿಲ್ಲ.
ನಾನು
ಇಲ್ಲಿ ಅನ್ಯಾಯ ಆಗಿದೆ, ಕೊಲೆ ಆಗಿದೆ, ಅವರು ಆ ಕೊಲೆಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಥವಾ ಹಿಂದೂ ಕಾರ್ಯಕರ್ತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಎನ್ನುವಂಥ ಯಾವ ವಿಚಾರವೂ ಇಲ್ಲ ಇಲ್ಲಿ. ಎಲ್ಲವೂ ಅಧಿಕಾರಕ್ಕಾಗಿ.
ಅಂದರೆ ಮೂಲ ಕಾರ್ಯಕರ್ತರು ಏನಿದ್ದಾರೆ, ಹಿಂದುತ್ವ ಹೋರಾಟದ ಕಾರ್ಯಕರ್ತರು, ಅವರನ್ನು ಬಳಸ್ಕೊಂಡು ರಾಜಕಾರಣಿಗಳು ಬೆಳೀತಾ ಇದ್ದಾರೆ.
ಹೌದು,
ಬೆಳೆದ ಮೇಲೆ ಈ ಹೋರಾಟಗಾರರ ಅವಶ್ಯಕತೆ ಅವರಿಗಿಲ್ಲ ಅನ್ನೋದು ನಿಮ್ಮ ವಾದ.
ಖಂಡಿತ ಇಲ್ಲ. ಹೌದು,
ನಾನು ಈ ವಾದದಲ್ಲಿ ಇಬ್ಬರಿಂದ ಈ ವಾದವನ್ನು ಕೇಳಿದ್ದೇನೆ ನಮ್ಮ ರಾಜ್ಯದಲ್ಲಿ. ಒಂದು ನೀವು, ಇನ್ನೊಬ್ಬರು ಪ್ರಮೋದ್ ಮುತಾಲಿಕರು.
ಖಂಡಿತ.
ನಿಮಗೆ ರಾಜಕೀಯ ಬೇಡವಾ?
ರಾಜಕೀಯ ನಮಗೆ ಅನಗತ್ಯ. ನಾವು ಹಿಂದುತ್ವಕ್ಕೋಸ್ಕರ ರಾಜಕೀಯವನ್ನು ಪ್ರತಿಪಾದಿಸ್ತೇವೆ, ರಾಜಕೀಯಕ್ಕೋಸ್ಕರ ಹಿಂದುತ್ವನ ಯಾವತ್ತೂ ಪ್ರತಿಪಾದಿಸಿಲ್ಲ.
ಹಾಗಿದ್ರೆ ಹಿಂದುತ್ವದ ಮೆಟ್ಟಿಲ ಮೇಲೆ ರಾಜಕಾರಣ ಮಾಡುವವರಿಂದ ನೀವು ಏನನ್ನು ನಿರೀಕ್ಷೆ ಮಾಡ್ತೀರಿ?
ಅವರಿಂದ ಏನೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರಿಂದ ಹಿಂದುತ್ವಕ್ಕೆ ಅಪಾಯ ಅಂತಲೇ ಹೇಳ್ಬೋದು ಅಷ್ಟೇ. ಅವರಿಂದ ಮತ್ತು ಹಿಂದುತ್ವಕ್ಕೇನು ಲಾಭ ಇಲ್ಲ. ಏನು ಲಾಭ ಇದೆ ಹಿಂದುತ್ವಕ್ಕೆ? ಅವರ ಅಪಾಯ ತಂದಿಡ್ಬೋದು ಅಷ್ಟೇ, ಮತ್ತು ಹಿಂದುತ್ವಕ್ಕೇನು ಲಾಭ ಇಲ್ಲ ಅವರಿಂದ.
ಈಗ ಆ ಕಾಲದಲ್ಲಿ ನೀವು ಆರಂಭಿಕ ಸಮಯದಲ್ಲಿ ಹೇಳಿದ್ರಿ ಹೋರಾಟಗಳು ನಡೀತವೆ. ಹೋರಾಟಗಳ ಲೀಡರ್ಶಿಪ್ಪು ಮತ್ತು ಹೋರಾಟದ ರೂಪುರೇಷೆ ಇದನ್ನೆಲ್ಲ ಯಾರು ಮಾಡಿದರು?
ಹೋರಾಟದ ರೂಪುರೇಷೆಗಳನ್ನು ಹಿಂದೂ ಸಂಘಟನೆಯ ಮುಖಂಡರೇ ಮಾಡ್ತಿದ್ರು. ಹಿಂದೂ ಸಂಘಟನೆಯ ಪ್ರಮುಖ ಹಿರಿಯ ಮುಖಂಡರು ನಿಸ್ವಾರ್ಥವಾಗಿ ಮಾಡ್ತಿದ್ರು. ಯಾವುದೇ ರಾಜಕೀಯದ ಉದ್ದೇಶ, ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರ ಇರ್ತಿರಲಿಲ್ಲ. ಆ ಹಿಂದೂ ಸಂಘಟನೆ ಕಾರ್ಯಕರ್ತರ ಆ ಹೋರಾಟ ನಡೆದ ತದನಂತರ ಅದನ್ನು ಇವು BJPಗರು ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಿದ್ರು. ಬಟ್ ಹಿಂದೂ ಸಂಘಟನೆಯಲ್ಲಿ ಯಾವುದೇ ಸ್ವಾರ್ಥ ಇರಲಿಲ್ಲ. ಪ್ರತಿಯೊಂದು ಹಿಂದೂ ಸಂಘಟನೆ, ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತನಿಗೂ ಒಂದೇ ಉದ್ದೇಶ ಇರ್ತಿತ್ತು, ಹಿಂದುತ್ವಕ್ಕೋಸ್ಕರ ಅಷ್ಟೇ. ಅದು ಯಾವುದೇ ವೈಯಕ್ತಿಕ, ರಾಜಕೀಯ, ಯಾವುದೇ ಸ್ವಾರ್ಥ, ಲಾಭ ನಷ್ಟದ ಲೆಕ್ಕಾಚಾರ ಇರ್ತಿರ್ಲಿಲ್ಲ ಅಲ್ಲಿ. ಬಟ್ ಆ ಹೋರಾಟವನ್ನು ಇವರು ದುರುಪಯೋಗ ಪಡಿಸ್ಕೊಳ್ತಿದ್ರು BJPಗರು ಅಷ್ಟೇ.
ನಿಮ್ಮ ವಾದದಲ್ಲಿ ಮತ್ತೆ ಒಂದು ಧ್ವನಿಸ್ತದೆ, ಅನಂತಕುಮಾರ್ ಹೆಗಡೆಯವರು ಭಟ್ಕಳದಲ್ಲಿ ಹೋರಾಟ ಮಾಡಿದ್ರು, ಅದೇ ಅವರ ರಾಜಕಾರಣಕ್ಕೆ ಬೇಸು.
ಹೌದು, ಈದ್ಗಾ ಮೈದಾನ.
ಎರಡನೇದು ಹುಬ್ಬಳ್ಳಿಯ ಧ್ವಜಾರೋಹಣ. ಹೌದು. ಈಗ ನೀವು ಆರೋಪಿಸುವುದಾದರೆ ಅವರನ್ನು ಸೇರಿಸಿ ಈ ಆರೋಪವೋ ಅಥವಾ ಅವರನ್ನು ಬಿಟ್ಟು ಈ ಆರೋಪವೋ?
ಅನಂತಕುಮಾರ್ ಹೆಗಡೆಯವರು ಹಿಂದುತ್ವವನ್ನು ತಮ್ಮ ರಾಜಕೀಯ ಲಾಭಕ್ಕಾಗಿ ಎಲ್ಲೂ ಬಳಸ್ಕೊಂಡಿಲ್ಲ.
ಇದು ಸ್ಪಷ್ಟ. ನಾನು ಅವರ ಅಭಿಮಾನಿಯಾಗಿ ಹೇಳ್ತಾ ಇಲ್ಲ ಈ ಮಾತನ್ನು, ಒಬ್ಬ ಸಾಮಾನ್ಯ ಹಿಂದುವಾಗಿ ಹೇಳ್ತಿದ್ದೇನೆ. ಅನಂತಕುಮಾರ್ ಹೆಗಡೆಯವರು ಎಲ್ಲೂ ಕೂಡ ತಮ್ಮ ರಾಜಕೀಯ ಲಾಭಕ್ಕಾಗಿ ಹಿಂದುತ್ವವನ್ನು ಬಳಸ್ಕೊಂಡಿಲ್ಲ, ಬಳಸ್ಕೊಂಡಿದ್ದ ಯಾವುದೇ ಸಾಕ್ಷ್ಯಾಧಾರವೂ ಇಲ್ಲ. ಹಿಂದುತ್ವಕ್ಕೋಸ್ಕರ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದಂಥವ್ರು ಅನಂತಕುಮಾರ್ ಹೆಗಡೆಯವರು. ಅವರ ಅಂಥ ಕಠಿಣ ಪರಿಸ್ಥಿತಿಯಲ್ಲಿ ಆವಾಗ ಸ್ವತಃ ಸಂಘವೇ ಅವರನ್ನು ರಾಜಕೀಯಕ್ಕೆ ಕಳಿಸಿಕೊಡ್ತು. ಅದು ಅನಿವಾರ್ಯತೆ ಇತ್ತು ಆ ಸಂದರ್ಭದಲ್ಲಿ. ಅವರು ಕೂಡ ಹಿಂದುತ್ವದ ಹೆಸರು ಹೇಳ್ಕೊಂಡು ಎಲ್ಲೂ ರಾಜಕಾರಣ ಮಾಡಿಲ್ಲ, ಆದರೆ ಹಿಂದೂಗಳು ಅವರನ್ನು ಬೆಂಬಲಿಸಿ ಗೆಲ್ಲಿಸಿದ್ದಾರೆ.
ಈಗ ಇದೇ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮೇಲೆ ಒಂದಷ್ಟು ಪೊಲೀಸ್ ಕೇಸ್ಗಳಾಯಿತು.
ಹೌದು.
ನಿಮ್ಮನ್ನ ಗಡೀಪಾರು ಮಾಡಲಾಯಿತು. ಆ ಗಡೀಪಾರು ಪ್ರಕರಣದ ಬಗ್ಗೆ ಸ್ವಲ್ಪ ಮಾಹಿತಿ.
ಗಡೀಪಾರ್ ಕಾಂಗ್ರೆಸ್ನವರಾಗಲಿ, ಮುಸಲ್ಮಾನರಾಗಲಿ, ಕ್ರಿಶ್ಚಿಯನ್ರಾಗಲಿ ನನ್ನನ್ನು ಮಾಡಲಿಲ್ಲ. ನನ್ನನ್ನು ಮಾಡಿದ್ದು BJP. ನಾನು ಕಳೆದ 20 ವರ್ಷದಿಂದ ಈ ಸಾರ್ವಜನಿಕ ಕ್ಷೇತ್ರದಲ್ಲಿದ್ದೇನೆ. 20 ವರ್ಷದಲ್ಲಿ ಕನಿಷ್ಠ ಅಂದರೆ ಒಂದು 25-30 ಕೇಸ್ ನನ್ನ ಮೇಲೆ FIR ಆಗಿದೆ. ಇವತ್ತು ಆ ಎಲ್ಲ ಪ್ರಕರಣಗಳಿಂದ ನಾನು ಆರೋಪ ಮುಕ್ತನಾಗಿದ್ದೇನೆ. ಈಗ ಯಾವ ಪ್ರಕರಣ ನನ್ನ ಮೇಲಿಲ್ಲ. ಆದರೆ ಈ ಇಷ್ಟು ಪ್ರಕರಣಗಳಲ್ಲಿ ಕೂಡ BJP ಸರ್ಕಾರನೂ ಇತ್ತು, ಕಾಂಗ್ರೆಸ್ ಅಧಿಕಾರದಲ್ಲೂ ಇತ್ತು, ಸರ್ಕಾರನೂ ಇತ್ತು. ಯಾವ ಸರ್ಕಾರ ಇದ್ರೂ ಕೂಡ ನನ್ನನ್ನು ಗಡೀಪಾರು ಮಾಡಲಿಲ್ಲ. BJP ಬಂದ ಮೇಲೆ ನನ್ನ ಗಡೀಪಾರು ಮಾಡಿದ್ದು. ನಾವು ಯಾವ ಪಕ್ಷಕ್ಕೆ ದುಡಿದ್ವೋ, ಯಾವ ಪಕ್ಷದ ಸಂಘಟನೆ ಶ್ರಮ ವಹಿಸಿದ್ವೋ, ಯಾರನ್ನು ನಾವು ಅಧಿಕಾರಕ್ಕೆ ತಂದಿದ್ವೋ ಅದೇ ಪಕ್ಷ ನನ್ನನ್ನು ಗಡೀಪಾರು ಮಾಡಿತು. ಬಟ್ ಕಾಂಗ್ರೆಸ್ ಮಾಡಲಿಲ್ಲ ನನ್ನ. ಕಾಂಗ್ರೆಸ್ನವ್ರು ನೋಟಿಸ್ ಜಾರಿ ಮಾಡ್ತಿದ್ರು, ಬಟ್ ನನಗೆ ಅದನ್ನು ಗಡೀಪಾರು ಮಾಡ್ತಿಲ್ಲ.
ಗಡೀಪಾರು ಮಾಡಿಲ್ಲ.
ನೋಟಿಸ್ ನಿಮ್ಮನ್ನು ಗಡೀಪಾರು ಯಾಕೆ ಮಾಡಬಾರ್ದಂತ ಖಾಲಿ ಶೋಕಾಸ್ ನೋಟಿಸ್ ಕಳಿಸ್ತಿದ್ರು. ಇವರು ಶೋಕಾಸ್ ನೋಟಿಸು ಕಳಿಸ್ಲಿಲ್ಲ, ಇವ್ರು ನೇರ ಗಡೀಪಾರು ಮಾಡಿಬಿಟ್ರು ನಮ್ಮನ್ನು.
ನೀವು ನೋಡಿ, ಕರೆಕ್ಟ್. ಶ್ರೀ ಶಂಕರ್ ನಾಯ್ಕ್ ಭಟ್ಕಳ ಇವರ ಜೊತೆ ನೇರ ಮಾತು ಕಾರ್ಯಕ್ರಮ ನಡೀತಾ ಇದೆ. ಅವರನ್ನು ಗೌರವಿಸಿ ನಾನು ಮತ್ತಷ್ಟು ಪ್ರಶ್ನೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸ್ತೇನೆ.